Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ 18ನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ಹಳೆಯ ಸಂಗತಿಗಳನ್ನ ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನ ಮರೆತು ಬಿಡಿರಿ, ಇಗೋ ಹೊಸ ಕಾರ್ಯವನ್ನ ಮಾಡುವೆನು, ಈಗ ತಲೆದೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗಗಳನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನ ಹರಿಸುವೆನು. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ಈ ಒಂದು ವಾಕ್ಯವನ್ನ ನಾವು ಕೇಳ್ತಿರುವಂತ ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ದೇವರು ಮಾತನಾಡೋದಕ್ಕೆ ಬಯಸುವುದೇನೆಂದ್ರೆ, ಹಳೆಯದನ್ನ ಮರೆತು ಬಿಡ್ರಿ ಎಂಬುದಾಗಿ. ಮನುಷ್ಯರಾದ ನಾವೆಲ್ಲರೂ ಕೂಡ ಹಳೆಯದನ್ನು ಯಾವಾಗಲೂ ಮನಸ್ಸಲ್ಲಿ ಇಟ್ಟುಕೊಂಡು ನಾವು ಕೊರಗುವಂಥವರಾಗಿದ್ದೇವೆ. ಹಳೆಯದನ್ನ ಯೋಚಿಸ್ತೇವೆ. ನನ್ನ ಜೀವಿತದಲ್ಲಿ ಹಾಗಾಯಿತು ಹೀಗಾಯಿತು ಎಂಬುದಾಗಿ ಯೋಚಿಸುತ್ತಾ ದೇವರು ಕೊಟ್ಟಂತ ದಿನಗಳನ್ನ ನಾವು ಸಂತೋಷವಾಗಿ ಕಳೆಯುವುದನ್ನ ಬಿಟ್ಟು ಹಳೆಯದನ್ನೇ ನಾವು ಯೋಚಿಸಿಕೊಂಡು ಕಳೆಯುವಂಥವರಾಗಿದ್ದೇವೆ ಪ್ರಿಯ. ಆದರೆ ಈ ಮುಂಚಾನೆ ಸಮಯದಲ್ಲಿ ದೇವರು ಈ ಸ್ಥಳದಲ್ಲಿ ಮಾತನಾಡುತ್ತಿರುವುದೇನೆಂದರೆ, ಹಳೆಯ ಸಂಗತಿಗಳನ್ನ ಜ್ಞಾಪಕಕ್ಕೆ ತಂದುಕೊಳ್ಳಬೇಡ್ರಿ, ಹೊಸ ಕಾರ್ಯಗಳನ್ನ ನಾನು ಮಾಡುವೆನು ಎಂಬುದಾಗಿ. ಈ ಮುಂಜಾನೆ ಪ್ರಿಯರೇ, ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ನಿಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಹೊಸ ಕಾರ್ಯಗಳು ನಡೆಯಬೇಕಾದ್ರೆ ನಾವು ಹಳೆಯದನ್ನ ಮರೆತು ಬಿಡಬೇಕು, ಹಳೆಯ ಸಂಗತಿಗಳನ್ನ ಮರೆತು ಬಿಡಬೇಕು. ಈ ಉದಾಹರಣೆಗೆ ನಾವು ನೋಡೋದಾದ್ರೆ, ಈಗ ನಾವು ಒಂದು ಮನೆಯ ಮೇಲೆ ಒಂದು ವಾಟರ್ ಟ್ಯಾಂಕ್ ಇಟ್ಟಿದ್ದೇವೆ ಅನ್ಕೊಳ್ಳಿ. ಸೊ ವಾಟರ್ ಟ್ಯಾಂಕ್ ಏನಾಗುತ್ತೆ, ಅನೇಕ ದಿನಗಳಿಂದ ಉಪಯೋಗಿಸದೇ ಇದ್ರೆ ಆ ನೀರು ಹೇಗೆ ಕೆಟ್ಟು ಹೋಗುತ್ತೋ ಹಾಗೆ ನಾವು ಹಳೆದನ್ನೇ ಇಟ್ಟುಕೊಂಡು ನಾವು ಯೋಚಿಸ್ತಾ ಇರೋದಾದ್ರೆ ನಮ್ಮ ಜೀವಿತವು ಕೂಡ ಅದು ಕೆಟ್ಟು ಹೋಗುವಂಥದ್ದಾಗಿದೆ, ನಾಶನದ ಕಡೆಗೆ ಹೋಗುವಂಥದ್ದಾಗಿದೆ. ಹಾಗಾಗಿ ಪ್ರತಿದಿನ ಪ್ರತಿದಿನ ದೇವರ ವಾಕ್ಯ ಹೇಳ್ತದೆ, ಆತನ ಕೃಪೆ ಹೊಸದಾಗಿರುವುದು ಎಂಬುದಾಗಿ ಹೇಳುವ ಪ್ರಕಾರ ಪ್ರತಿದಿನವೂ ದೇವರ ಕೃಪೆ ಹೊಸದಾಗಿದೆ. ಹಾಗೆ ಹಳೆಯದನ್ನ ನಾವು ಇಟ್ಟುಕೊಂಡು ನಾವು ಹಳೆ ಸಂಗತಿಗಳಿರುವುದಾದರೆ ಹೊಸ ಕಾರ್ಯಗಳನ್ನ, ಹೊಸ ಕೃಪೆಯನ್ನ ನಾವು ಹೊಂದಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆ ಕಾರಣದಿಂದ ಹಳೆಯದನ್ನ ಬಿಟ್ಟು ಹೊಸ ಕಾರ್ಯಗಳನ್ನ ಕರ್ತನಿಂದ ನಿರೀಕ್ಷಿಸೋಣ. ಕರ್ತನು ಈ ದಿನದಲ್ಲಿ ನಿಮಗೆ ಹೊಸ ಕಾರ್ಯಗಳನ್ನ ಮಾಡುವವನಾಗಿದ್ದಾನೆ. ದೇವರು ಈ ವಾಕ್ಯಗಳ ಮೂಲಕವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯ ಹೇಳಿದ ಹಾಗೆ ಹಳೆಯದನ್ನ ಬಿಟ್ಟು ಹೊಸ ಕಾರ್ಯಗಳನ್ನ ನೀನು ಮಾಡುವೆನೆಂಬುದಾಗಿ ವಾಗ್ದಾನ ಮಾಡಿದ ದೇವರೇ, ನಮ್ಮ ಜೀವಿತಗಳಲ್ಲಿ ಹೊಸ ಕಾರ್ಯಗಳು ನಡೆಯಲಿ. ಯಾರ್ಯಾರ ಜೀವಿತದಲ್ಲಿ ಬಾಗಿಲುಗಳು ಮುಚ್ಚಲ್ಪಟ್ಟಿದೆಯೋ, ಯಾರ್ಯಾರು ಅನಾರೋಗ್ಯಗಳಿಂದ ಬಂಧಿಸಲ್ಪಟ್ಟಿದ್ದಾರೋ, ಯಾರ್ಯಾರು ಶಾಪಗಳಿಂದ ಬಂಧಿಸಲ್ಪಟ್ಟಿದ್ದಾರೋ ಅವರ ಜೀವಿತಗಳಲ್ಲಿ ಹೊಸ ಕಾರ್ಯಗಳು ನಡೆಯಲಿ ಸ್ವಾಮಿ. ಈ ದಿನದಲ್ಲಿ ಕರ್ತನು ಹೊಸ ಕಾರ್ಯಗಳನ್ನು ಮಾಡಲಿ, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord.